ಚಳ್ಳಕೆರೆ ತಾಲೂಕಿನ ನಗರಂಗೆರೆ ಗ್ರಾಮದ ಗ್ರಾಮದೇವತೆ ಮಾರಮ್ಮದೇವಿ ಜಾತ್ರೆ 5 ವರ್ಷಕ್ಕೊಮ್ಮೆ ಭಕ್ತಿಭಾವದಿಂದ ನಡೆಯುತ್ತಿದ್ದು, ಈ ಬಾರಿ ಜಾತ್ರೆಗೆ ಗ್ರಾಮಸ್ಥರು ವಿಶಿಷ್ಟ ಸಂಪ್ರದಾಯದೊಂದಿಗೆ ಸಿದ್ಧತೆ ಮಾಡಿಕೊಂಡಿದ್ದಾರೆ. ಶುಕ್ರವಾರ ರಾತ್ರಿ ದೇವಸ್ಥಾನದಲ್ಲಿ ಗ್ರಾಮಸ್ಥರೆಲ್ಲರೂ ಸೇರಿ ದೇವಿಗೆ ಸಾರು ಹಾಕುವ ಮೂಲಕ ಜಾತ್ರೆಯ ಪೂರ್ವ ಆಚರಣೆ ನಡೆಸಲಾಯಿತು. ಈ ವೇಳೆ ಸಾರು ಹಾಕಿದ ನಂತರ ಗ್ರಾಮಕ್ಕೆ ಯಾವುದೇ ಹೊಸಬರು ಹಾಗೂ ವಾಹನಗಳು ಪ್ರವೇಶ ಮಾಡದಂತೆ ಊರ ಪ್ರವೇಶದ ಎಲ್ಲ ರಸ್ತೆಗಳಲ್ಲೂ ಬೇಲಿ ಹಾಕಿ ಕಾವಲು ಕಾಯಲಾಗುತ್ತದೆ. ಮಂಗಳವಾರ ದೇವಿಗೆ ವಿಶೇಷ ಪೂಜೆ ನೆರವೇರಿದ ಬಳಿಕ ಊರ ಸುತ್ತ ಸರಗು ಹಾಕುವ ಮೂಲಕ ಜಾತ್ರೆಗೆ ಅಧಿಕೃತ ಚಾಲನೆ ನೀಡಲಾಗುತ್ತದೆ. ಸೋಮವಾರದಿಂದ ಆರಂಭವಾಗಿ 5 ದಿನಗಳ ಕಾಲ ಈ ಜಾತ್ರೆ ವಿಜೃಂಭಣೆಯಿಂದ ನಡೆಯಲಿದೆ. ಗ್ರಾಮಕ್ಕೆ ಬರುವವರು ಅಗತ್ಯ ವಸ್ತುಗಳನ್ನು ಮಾತ್ರ ತರಬಹುದಾಗಿದ್ದು, ಊರಿನಿಂದ ಹೊರಗೆ ಊಟ ಅಥವಾ ನೀರನ್ನ ತೆಗೆದುಕೊಂಡು ಹೋಗುವಂತಿಲ್ಲ. ಊರಿಗೆ ಸರಗು ಹಾಕುವವರೆಗೂ ಅಪರಿಚಿತರನ್ನ ಗ್ರಾಮಕ್ಕೆ ಬಿಡಲಾಗುವುದಿಲ್ಲ ಎಂಬ ಕಟ್ಟುನಿಟ್ಟಿನ ನಿಯಮವನ್ನ ಗ್ರಾಮಸ್ಥರು ಪಾಲಿಸುತ್ತಿದ್ದಾರೆ. ದೇವಿಯ ಜಾತ್ರಾ ಮಹೋತ್ಸವವನ್ನು ಭಕ್ತರು ಅಪಾರ ಶ್ರದ್ಧೆ ಭಕ್ತಿಯಿಂದ ಆಚರಿಸುತ್ತಿದ್ದು, ಹಬ್ಬದ ಸಂಭ್ರಮಕ್ಕೆ ಇಡೀ ಗ್ರಾಮವೇ ಮದುವಣಗಿತ್ತಿಯಂತೆ ಶೃಂಗಾರಗೊಂಡಿದೆ. ಸಾಮಾನ್ಯವಾಗಿ ಜನದಟ್ಟಣೆಯಿಂದ ಕಿಕ್ಕಿರಿದುಕೊಂಡಿರುವ ಗ್ರಾಮದ ಬೀದಿಗಳು ಇದೀಗ ಬೀಕೋ ಎನ್ನುತ್ತಿರುವುದು ಜಾತ್ರೆಯ ವೈಶಿಷ್ಟ್ಯವಾಗಿದ್ದು, ಭಕ್ತರಲ್ಲಿ ಕುತೂಹಲ ಮೂಡಿಸಿದೆ.
ನಮ್ಗೆ ಬಿಟ್ಟಿದ್ರು. ಆದ್ರೂ ಕಳ್ಳೆ ಹಾಕಿದ್ವಿ. ಆದ್ರೂ ನಮ್ಮ ಜಾತ್ರೆ ಪ್ರಯುಕ್ತ ಈ ಕಳ್ಳೆ ಹಾಕಿದ್ವಿ.
ಹಾಂ.
ಈಗ ಜಾತ್ರೆದೆಲ್ಲ.
ಯಾವ ಉದ್ದೇಶ ಹಾಕಿರ?
ಜಾತ್ರೆ ಸ್ವಾಮಿ.
ಜಾತ್ರೆ ಯಾಕೆ ಇದು ಹಾಕಿರೋದು? ಯಾಕೆ?
ಏನ್ ಸಂಪ್ರದಾಯ ಇದ್ದಿದ್ದು? ಯಾವಾಗಿಂದ ಈ ಸಂಪ್ರದಾಯ? ಏನ್ ಕತೆ?
ಸರಗ ಬೀಳುತ್ತೆ ಸ್ವಾಮಿ.
ಹಾ, ಅಂದ್ರೆ ಊರೊಳಗೆ ಬೇರೆ ಹೊರಗಡೆ ಯಾರು ಒಳಗೆ ಬಿಟ್ಕೊಳಂಗಿಲ್ಲ.
ಹೊರಗಡೆ ಯಾರು.
ಈ ಜಾತ್ರೆ ಸಾಲ ಹಾಕಿರ, ಹಂಗಾಗಿ ಯಾರು ಬಿಟ್ಕೊಳಂಗಿಲ್ಲ. ಜಾತ್ರೆ ಮುಗಿಯೋರು ಯಾರು ಮಾಡಕ್ ಬಿಟ್ಕೊಳಲ್ಲ. ಹಂಗೆ ಅದಕ್ಕೆ ಕತೆ ಹೇಳು.
ಜಾತ್ರೆ.
ನಿನ್ನ ಹೆಸರು, ನಿಮಿಷ, ನಿಮ್ಮ ಹೆಸರು ಹೇಳು.
ಹೊರಗಡೆಯಿಂದ ಏನ್ ಬೇಕಾದ್ರೂ ತರ್ಬೋದು. ಒಳಗಡೆಯಿಂದ ಹೊರಗೆ ಹೋಗಂಗಿಲ್ಲ.
ಹಾಂ ಹಾಂ ಹಂಗೆ ಯಾವ ಜಾತ್ರೆ?
ಇದು ಊರ್ಮಾರಿ ಜಾತ್ರೆ.
ಊರ್ಮಾರಿ ಎಷ್ಟು ವರ್ಷಕ್ಕೆ ನಡೀತೈತೆ?
ಇದು 5 ವರ್ಷಕ್ಕೊಂದ್ಸಲ.
5 ವರ್ಷ ಸರ್.
ಬುಡಕಟ್ಟು ಜನಾಂಗ ಹೆಚ್ಚಿನದಾಗಿರೋದ್ರಿಂದ ಇದು ಮೊದಲಿದ್ದ ಸಂಪ್ರದಾಯದಂತೆ ಜಾತ್ರಾ ಮಹೋತ್ಸವನ ಹಮ್ಮಿಕೊಂಡು ಬರ್ತಾ ಇದ್ದಾರೆ. ಅದನ್ನು ಈಗಲೂ ಸಹ ಆ ಪದ್ಧತಿನ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ. ಗ್ರಾಮದ ಬೇಲಿ ಹಾಕೋದು ಮೊದಲು, ಅದು ನಮಗೂ ಗೊತ್ತಿಲ್ಲ. ಅದು ಹಿರಿಯರು ನಮಗಿಂತ ಒಂದು 35, 40, 50 ವರ್ಷದ ಮುಂಚೆ. ಉದ್ದೇಶ ಏನಂತಂದ್ರೆ ಒಂದು ಏನಂದ್ರೆ
ನಮ್ಮ ತಾತ ಕಾಲದಿಂದಲೂ ಮಾಡಿದ್ರು.
ಮಾಡ್ಕೊಂಡ್ ಬಂದಿದ್ದಾರೆ. ಗ್ರಾಮಕ್ಕೆ ಒಳ್ಳೇದಾಗ್ಲಿ. ಒಂದು ಸಾರ ಹಾಕಿದಾಗ ಜಾತ್ರಾ ಮಹೋತ್ಸವ ಅವತ್ತಿನಿಂದ ಸ್ಟಾರ್ಟ್ ಆಗುತ್ತೆ.
ಸಾರಕ ಉದ್ದೇಶ ಏನಂತಂದ್ರೆ, ಇಲ್ಲಿಯ ಊರಿನಲ್ಲಿರ್ತಕ್ಕಂಥ ಯಾವುದೇ ಉಳಿಸು ಅಂತ ಹೇಳ್ತೀವಿ, ಅಂದ್ರೆ ಉಳಿಯುವಂಥದ್ದಾಗಬೇಕು. ಇಲ್ಲಿಂದ ಯಾವುದು ಹೊರಗಡೆ ಹೋಗಬಾರ್ದು, ಊರಿಂದ ಆಚೆಗೆ ಎಲ್ಲೂ ಹೋಗಬಾರ್ದು. ಊರಿಗೆ ಬೇಕಾದ್ರೆ ಯಾವುದೇ ವಸ್ತುಗಳದು ಬರ್ಬೋದು. ಆ ರೀತಿಯಲ್ಲಿ ಒಂದು ಇಟ್ಕೋಬಾರ್ದು.
ಗಾಡಿ ಯಾತ್ರ ಬರಂಗಿಲ್ಲ, ಗಾಡಿಗಳು ಯಾತ್ರ ಬರಂಗಿಲ್ಲ.
ಮತ್ತೆ ಈ ಸಾರ ಹಾಕಿದ್ಮೇಲೆ ಏನಾಗುತ್ತೆ, ಈ ರಥಗಳು ಚಲಾವಣೆ ಆಗಬಾರ್ದು ಅನ್ನೋ ಉದ್ದೇಶ. ಅಂದ್ರೆ ಹೇಗೆ, ಯಾವುದೇ ಚಕ್ರದ ರೂಪದಲ್ಲಿರ್ತಕ್ಕಂಥ ಯಾವುದೇ ವಸ್ತು, ಅಂದ್ರೆ ಸೈಕಲ್ ಆಗಲಿ ಅಥವಾ ಟೂ ವೀಲರ್ ಆಗಲಿ ಅಥವಾ ಫೋರ್ ವೀಲರ್ ಆಗಲಿ, ಯಾವುದು ಸಹ ಚಲನೆಯಲ್ಲಿ ಇರಬಾರ್ದು, ಅಂದ್ರೆ ನಿಂತ ಸ್ಥಳದಲ್ಲಿ ಇರಬೇಕು. ಇದು ಒಂದು ಪದ್ಧತಿ ಇರ್ತಕ್ಕಂಥ, ಸಾಂಪ್ರದಾಯಿಕ ಇರ್ತಕ್ಕಂಥ ಪದ್ಧತಿಯನ್ನು ಇದು ಬಹು ವರ್ಷಗಳಿಂದ ಇತಿಹಾಸ ಹೊಂದಿರುವಂಥ, ಅಂದ್ರೆ ನಮ್ಮ ತಾತರ ಕಡೆಯಿಂದಲೂ ಇತಿಹಾಸ ಇರುವಂಥದ್ದು. ಈಗ ಹೀಗೆ ಪರಂಪರೆಯನ್ನು ಮಾಡ್ಕೊಂಡು ಇದು ಎರಡು ಮೂರು ಭಾಗದಲ್ಲಿದೆ ಆ ಸರ ಹಾಕುವಂಥದ್ದು. ಈ ಕಡೆ ಭಾಗದಲ್ಲಿ ಒಂದು ಕಡೆ ಹಾಕ್ತಾರೆ, ಮತ್ತೆ ಮುಂದೆ ಹಾಕ್ತಾರೆ. ಅಂದ್ರೆ ನಮಗೆ ಈ ಊರಿಗೆ ಮುಖ್ಯ ದ್ವಾರಗಳು, ಅಂದ್ರೆ ಊರಿಗೆ ಮುಖ್ಯ ದ್ವಾರಗಳೆಲ್ಲೆಲ್ಲ ಇರುತ್ತೆ, ಮುಖ್ಯ ದ್ವಾರ
ಈಗ
ಹೇಳಿದ್ನಲ್ಲ, ನಮ್ಮಲ್ಲಿ ಊರಿನಲ್ಲಿರ್ತಕ್ಕಂತಹ.